ಇದುವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ, ಹಾಗೆಯೇ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ shubha kannada vlogger ಚಾನಲ್ಗೆ ಮತ್ತೊಮ್ಮೆ ಸುಸ್ವಾಗತ. So this is doctor Shubha here. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ನಿಮ್ಮ ಹೈಟ್ಗೆ ತಕ್ಕ ಹಾಗೆ ನೀವು ವೆಯ್ಟು ಎಷ್ಟಿರಬೇಕು ಅಂತ. ತುಂಬ ಜನ ಕಮೆಂಟ್ ಬಾಕ್ಸ್ನಲ್ಲಿ ಕ್ವಶನ್ಸ್ನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಇದನ್ನು ನೀವು ಚೆಕ್ ಮಾಡೋದಕ್ಕೆ ನಾನು ನಿಮಗೆ 2 ಆ್ಯಪ್ಸ್ನ ತೋರಿಸ್ತೀನಿ, ನೀವು ಎರಡರಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಐಡಿಯಲ್ ವೆಯ್ಟ್ ಅಂತ. ನಾನು ಆಲ್ರೆಡಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಇದನ್ನೇ ಸೇಮ್ ಟೈಪ್ ಮಾಡಿದ್ರೆ ಬರುತ್ತೆ ಪ್ಲೇಸ್ಟೋರ್ನಲ್ಲಿ, ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಮತ್ತು ಫಸ್ಟೇ ಹೇಳ್ಬಿಡ್ತೀನಿ, ಇದು ಯಾವುದೇ ರೀತಿಯಲ್ಲೂ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ, ಇದು ನನ್ನ ಒಪಿನಿಯನು. ಅಂದರೆ ನಾನು ಹೇಗೆ ಮೆಜರ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ರೀತಿಯಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಬುಕ್ ಹಿಡ್ಕೊಂಡು ಪೆನ್ ಹಿಡ್ಕೊಂಡು ಕ್ಯಾಲ್ಕುಲೇಟ್ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಬಟ್ ಇವಾಗೆಲ್ಲ ಮೊಬೈಲ್ಸ್ ಇರೋದ್ರಿಂದ ನೀವು ಈಸಿಯಾಗಿ ಕಂಡಿಡ್ಕೋಬೋದು. ಸೊ ನೋಡ್ತಾ ಇರ್ಬೋದು, ನನ್ನ ಏಜ್ ಬಂದುಬಿಟ್ಟು 30. ಇದು ಓಪನ್ ಮಾಡ್ತಿದ್ದಾಗೆ ಇದನ್ನು ಕೇಳುತ್ತೆ 30. ಆ್ಯಂಡ್ height ಸೆಂಟಿಮೀಟ್ರಲ್ಲಿ ಕೇಳ್ತಾ ಇದೆ. ಸೆಂಟಿಮೀಟ್ರಿಗೆ ಹೇಗೆ ಕನ್ವರ್ಟ್ ಮಾಡಬೇಕಂತ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಸೊ ನಂದು ಅಪ್ರಾಕ್ಸಿಮೇಟ್ಲಿ 166, 167 ಬರುತ್ತೆ ನನ್ನ height ಬಂದುಬಿಟ್ಟು. ಸೊ 165.5 ಸೆಂಟಿಮೀಟ್ರಷ್ಟು ಕೊಡ್ತೀನಿ ನಾನು. ನೋಡಿ, 166 ಅಂತ ಹಾಕ್ತಾ ಇದ್ದೀನಿ. ಜೆಂಡರ್ ಕೇಳ್ತಾ ಇದೆ. ಸೊ ಜೆಂಡರ್ ಬಂದ್ಬಿಟ್ಟು ಮೇಲ್ ಆರ್ ಫೀಮೇಲ್, ಫೀಮೇಲ್ ಅಂತ ಕೊಡಬೇಕು. ಸೊ ಇವಾಗ ನನ್ನ ಅಪ್ರಾಕ್ಸಿಮೇಟ್ ವೆಯ್ಟ್ನ ಅದು ತೋರಿಸ್ತಾ ಇದೆ. So approximate weight, healthy weight ಬಂದ್ಬಿಟ್ಟು 65 kgs. 65 ಅಂದರೆ 68ವರೆಗೂ ಇದೆ. ನೀವಲ್ಲಿ ನೋಡ್ತಾ ಇರ್ಬೋದು, ಗ್ರೀನ್ ಮಾರ್ಕಲ್ಲಿ ಅದು ತೋರಿಸ್ತಾ ಇದೆ. ಎಷ್ಟರಿಂದ 37 kgಯಿಂದ, ಸಾರಿ 51 kgಯಿಂದ 68 kgವರೆಗೂ ಇರಬೇಕು ಅಪ್ರಾಕ್ಸಿಮೇಟ್ ವೆಯ್ಟು. ಅಂದರೆ ಇಷ್ಟು height ಇದ್ದವರು ಅಷ್ಟು ವೆಯ್ಟ್ ಇರಬೇಕಂತ ಇದೆ. ಇವಾಗ ನಾನು ಇದನ್ನು ಹೈಟ್ನ ಫೀಟಲ್ಲಿ ಕನ್ವರ್ಟ್ ಮಾಡೋಣ. ಸೊ ಅದು ಕರೆಕ್ಟಾಗಿ 5.5 ತೋರಿಸುತ್ತೆ ನೋಡಿ, 5.5 ಫೀಟ್ ಇದ್ದೀನಿ ನಾನು. ಸೊ ಕರೆಕ್ಟಾಗಿ ಇದು ತೋರಿಸ್ತಾ ಇದೆ. ಇವಾಗ ನಾನು ಅಪ್ರಾಕ್ಸಿಮೇಟ್ಲಿ 51 kgಯಿಂದ 68 kgವರೆಗೂ ಇರ್ಬೋದು. ಅಂದರೆ 65 kg ಇರಬೇಕು ನನ್ನ ಏಜಿಗೆ ಅಂತ ತೋರಿಸ್ತಾ ಇದೆ. ಬಟ್ 68 kgವರೆಗೂ ಇರ್ಬೋದು. ಅದನ್ನು ಅದು ಹೆಲ್ದಿ ವೆಯ್ಟ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಆಲ್ಮೋಸ್ಟ್ ಎಲ್ಲದನ್ನು ಕೊಟ್ಟಿದ್ದಾರೆ. ಹೆಲ್ದಿ ವೆಯ್ಟು, ಓವರ್ ವೆಯ್ಟ್ ಆದರೆ ಎಷ್ಟಿರ್ತೀವಿ, ಹಾಗೆಯೇ ಅಬ್ನಾರ್ಮಲ್ ವೆಯ್ಟ್ ಅಂದರೆ ಎಷ್ಟು ಅನ್ನೋದನ್ನ ನೀವು ಅಲ್ಲಿ ಆ ಸ್ಕೇಲ್ ಕಾಣ್ತಾ ಇದೆಯಲ್ಲ, ಅದನ್ನ ಸ್ಕ್ರೋಲ್ ಮಾಡ್ತಾ ಹೋದರೆ ಅದೆಲ್ಲದನ್ನು ತೋರಿಸುತ್ತೆ. ಸೊ ನೀವು ಇದನ್ನ ಹಿಂದೆ ಮುಂದೆ ಮಾಡಿದ್ರೆ ಓವರ್ ವೆಯ್ಟ್ ಎಷ್ಟಾಗುತ್ತೆ, ಹಾಗೆಯೇ ನಾರ್ಮಲ್ ವೆಯ್ಟ್ ಎಷ್ಟು ಅನ್ನೋದನ್ನ ಇದು ತೋರಿಸುತ್ತೆ. ಇದನ್ನ ಯಾರು ನಿಮ್ಮ ಹೈಟಿಗೆ ತಕ್ಕಂಗೆ ನೀವು ಇದನ್ನ ಮಾಡ್ಕೋಬಹುದು. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ವೆಯ್ಟು ಮತ್ತು ಹೈಟ್ನ ನೀವು ಚೇಂಜ್ ಮಾಡ್ಬೋದು. ಏಜು, height, weight and ಜೆಂಡರ್ನ ನೀವು ಚೇಂಜ್ ಮಾಡಿದ್ರೆ ನಿಮ್ಮ height ಹಾಗೆ ವೆಯ್ಟ್ ಪ್ರಕಾರ ನೀವು ಇದನ್ನ ಕಂಡಿಡ್ಕೋಬೋದು. ನೀವು ಎಷ್ಟು ವೆಯ್ಟ್ ಇದ್ದೀರಾ, ನೀವು ಕರೆಕ್ಟ್ ವೆಯ್ಟ್ ಇದ್ದೀರೋ ಅಥವಾ ಅಬ್ನಾರ್ಮಲ್ ವೆಯ್ಟ್ ಇದ್ದೀರೋ ಅಥವಾ ಓವರ್ ವೆಯ್ಟ್ ಇದ್ದೀರೋ ಅನ್ನೋದು ಗೊತ್ತಾಗುತ್ತೆ.
ಇದು ಒಂದು ಆ್ಯಪ್ ಆಯಿತು. ಇವಾಗ ನಾನು ನಿಮಗೆ ಇನ್ನೊಂದು ಆ್ಯಪ್ ಬಗ್ಗೆ ಹೇಳ್ತೀನಿ. ಇದು ಐಡಿಯಲ್ ವೆಯ್ಟ್ ಕ್ಯಾಲ್ಕ್ಯುಲೇಟರ್ ಅಂತ. ಸೊ ಪ್ಲೀಸ್ ಫ್ರೆಂಡ್ಸ್, ನಾನು ವೀಡಿಯೋದಲ್ಲೆಲ್ಲ ಹೇಳಿರ್ತೀನಿ, ದಯವಿಟ್ಟು ಕರೆಕ್ಟಾಗಿ ಕೇಳ್ಕೊಳ್ಳಿ, ಹಾಗೆ ವೀಡಿಯೋನ ಫುಲ್ಲಾಗಿ ನೋಡಿ. ಸೊ ಇದು ಐಡಿಯಲ್ ವೆಯ್ಟ್ ಕ್ಯಾಲ್ಕ್ಯುಲೇಟರ್ ಅಂತ. ಇದನ್ನು ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ಬಟ್ ಪ್ಲೇಸ್ಟೋರ್ಗೆ ಹೋಗಿ ಮತ್ತೊಂದು ಸತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಗೊತ್ತಾಗಲಿ ಅಂತ. ಸೊ ಐಡಿಯಲ್ ವೆಯ್ಟ್ ಕ್ಯಾಲ್ಕ್ಯುಲೇಟರ್ ಅಂತ ಕೊಡಿ. ಆ ರೀತಿ ಕೊಟ್ಟರೆ ನಿಮಗೆ ಆ ಆ್ಯಪ್ ತೋರಿಸುತ್ತೆ. ಸೊ ನೋಡ್ತಾ ಇರ್ಬೋದು, ಒಬ್ಬ ಮನುಷ್ಯ ನಿಂತ ಹಾಗೆ ಕಾಣಿಸ್ತಾ ಇದೆ. ಆಲ್ರೆಡಿ ಇನ್ಸ್ಟಾಲ್ಡ್ ಅಂತ ನನ್ನ ಮೊಬೈಲ್ನಲ್ಲಿ ತೋರಿಸ್ತಾ ಇದೆ. ಸೊ ಇದನ್ನು ನಾನು ಇವಾಗ ಓಪನ್ ಮಾಡ್ತೀನಿ. ಇದು ಕೂಡ ತುಂಬ ಈಸಿಯಾಗಿದೆ. ಇಲ್ಲೂ ಏನಂದ್ರೆ ನೀವು ಸೆಂಟಿಮೀಟರ್ಗೆ ಸ್ವಲ್ಪ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ ಅಷ್ಟೇನೆ. ಸೊ ನೋಡಿ, ಇವಾಗ ನನ್ನ height ಬಂದ್ಬಿಟ್ಟು ನಾನು 166 ಸೆಂಟಿಮೀಟರ್ ಅಂತ ಕೊಡ್ತಾ ಇದ್ದೀನಿ. ಸೊ ನನ್ನ ವೆಯ್ಟ್, ನಾನು ಅಪ್ರಾಕ್ಸಿಮೇಟ್ಲಿ ವೆಯ್ಟ್ ಇರೋದು 68 kg ಇದ್ದೀನಿ. ಸೊ ಇವಾಗ ನಾನೇನು ಮಾಡ್ತೀನಿ, ಜೆಂಡರ್ನ ನೀವು ಆಲ್ಮೋಸ್ಟ್ ಕೊಡಲೇಬೇಕಾಗುತ್ತೆ, ಯಾಕಂದರೆ ಮೇಲ್ಗೆ ಫಿಮೇಲ್ಗೆ ಡಿಫ್ರೆನ್ಸ್ ಇರುತ್ತೆ ವೆಯ್ಟಲ್ಲಿ. ಹಾಗಾಗಿ ಅದ್ರ ನೆಕ್ಸ್ಟ್ ನೀವು ಕ್ಯಾಲ್ಕುಲೇಟ್ ಅಂತ ಕೊಟ್ಟರೆ ಸೊ ಅದು ಫುಲ್ಲು ಕ್ಯಾಲ್ಕುಲೇಟ್ ಆಗುತ್ತೆ. ಇವಾಗ ಕ್ಯಾಲ್ಕುಲೇಟ್ ಆಗಿ ನಿಮಗೆ ಟೋಟಲ್ ವೆಯ್ಟ್ ಬಂದಿದೆ. ನಿಮ್ಮ ವೆಯ್ಟ್ ಬಂದ್ಬಿಟ್ಟು 50 kgಯಿಂದ 68.61 kgವರೆಗೂ ನೀವು ಇರ್ಬೋದು. ಅಂದರೆ ನಿಮ್ಮ ಐಡಿಯಲ್ ವೆಯ್ಟು 51 kg, 50 to 51 kgಯಿಂದ 68.61ವರೆಗೂ ನಿಮ್ಮ ಹೈಟ್ಗೆ ನೀವು ವೆಯ್ಟ್ ಇರಬೇಕು. ಸೊ ಹಾಗಾಗಿ ಇವಾಗ ನಂದೇನಾಯಿತು, ನಾನು ನಾರ್ಮಲ್ಲು ವೆಯ್ಟ್ ಇದ್ದೀನಿ ಅಂತ ಆಯಿತು ನನ್ನ ಹೈಟಿಗೆ. ಅದ್ರ ಜೊತೆಗೆ ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಬಾಡಿ ಮಾಸ್ ಇಂಡೆಕ್ಸ್ನ ಕೂಡ ತೋರಿಸುತ್ತೆ. Body mass index very important. So ಅದನ್ನ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ, because ಅದ್ರ ಬಗ್ಗೆ ಗೊತ್ತಿದ್ರೆ ಮಾತ್ರ ನಾವು ಹೇಳೋಕ್ಕಾಗುತ್ತೆ. ಸೊ ಹಾಗಾಗಿ ಬಾಡಿ ಮಾಸ್ ಇಂಡೆಕ್ಸ್ ಏನಿದೆಯಲ್ಲ ಅದು ಕೂಡ ನಾರ್ಮಲ್ ರೇಂಜು ಕೆಳಗಡೆ ತೋರಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, 18 to 24 ಇದ್ದರೆ ನನ್ನ ಬಾಡಿ ಮಾಸ್ ಇಂಡೆಕ್ಸ್ ಏನಿದೆ ಅದು ನಾರ್ಮಲ್ ಅಂತ. ಒಂದ್ ವೇಳೆ 24 ಎಬೋ ಬಂದರೆ ನಾನು ಓವರ್ ವೆಯ್ಟ್ ಇದ್ದೀನಿ ಅಂತ ಅರ್ಥ. ಅಂದರೆ ಬಾಡಿ ಮಾಸ್ ಇಂಡೆಕ್ಸು 24 ಎಬೋ ಬಂದರೆ ನಾನು ಓವರ್ ವೆಯ್ಟ್ ಇದ್ದೀನಿ ಅಂತ ಅರ್ಥ. ಅದಕ್ಕಿಂತ ಜಾಸ್ತಿ ಇದ್ದರೆ ಒಬೇಸ್ ಅಂತ ಕರಿತೀವಿ. ಅಂದರೆ 30, 32, 30 ಎಬೋ ಇದ್ದರೆ ಸೊ ಅದನ್ನು ಒಬೇಸ್ ಅಂತ ಕರಿತೀವಿ. ಅಂದರೆ ಒಬೇಸ್ ಪರ್ಸನ್ಗೆ ಆಲ್ಮೋಸ್ಟ್ ಹೀಗೆ ಬರುತ್ತೆ. ಇವಾಗ ನೀವು ಫೀಟಿಂದ, ಅಂದರೆ ನೀವು 1 ಫೀಟ್ 2 ಫೀಟ್ ಅಂತ ಹೇಳ್ತೀವಲ್ಲ, ಸೊ 5.5 ಫೀಟ್ ಇದ್ದೀನಿ, ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಸೆಂಟಿಮೀಟ್ರಿಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸೊ ನಿಮ್ಮ ಮೊಬೈಲ್ನಲ್ಲಿ ನೀವು ಕ್ಯಾಲ್ಕುಲೇಟರ್ನ ಓಪನ್ ಮಾಡಿ 1 feet is equal to 30.48 centimetre ಆಗುತ್ತೆ. ಅಂದರೆ ಒಂದು ಫೀಟ್ ಏನಿದೆಯಲ್ಲ, ನಮ್ಮದು 5.5 ಫೀಟ್ ಇದ್ದೀನಿ height ಅಂತ ಹೇಳ್ತೀವಿ. ಸೊ ಅದರಲ್ಲಿ ಒಂದು ಫೀಟ್ ಬಂದ್ಬಿಟ್ಟು 30.48 ಸೆಂಟಿಮೀಟರ್ ಇರುತ್ತೆ. ಸೊ 30.48 ಒಂದು ಫೀಟ್ ಲೆಕ್ಕ ಆಗುತ್ತೆ. ಹಾಗಾದರೆ 5.5ಗೆ ಎಷ್ಟು ಸೆಂಟಿಮೀಟ್ರು ಅನ್ನೋದನ್ನ ಕಂಡುಹಿಡಿಯೋಣ. ಸೊ 5.5 ಇಂಟು 30.48 ಅಂತ ಕೊಡಿ. ಆಗ ನಿಮಗೆ ನಿಮ್ಮ ಸೆಂಟಿಮೀಟ್ರಲ್ಲಿ ನಿಮ್ಮ height ಬಂದ್ಬಿಡುತ್ತೆ. ಸೊ ಇದು ನನ್ನ ಹೈಟಿಗೆ ನಾನು ಮಾಡ್ತಾ ಇರೋದು 5.5 ಅನ್ನೋದು. ನೀವು 4.55 ಇದ್ರೆ 4.5 ಕೊಟ್ಕೋಬೇಕು, 3.5 ಇದ್ರೆ 3.5 ಕೊಟ್ಕೋಬೇಕು, 4.3 ಇದ್ರೆ 4.3, 4.3 ಇಂಟು 30.48 ಅಂತ ನೀವು ಕೊಡಬೇಕಾಗುತ್ತೆ. ಇದು ನನ್ನ ಹೈಟಿಗೆ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ನಾನು height ಇರೋದು ಅಲ್ಲಿಗೆ 167.64 ಸೆಂಟಿಮೀಟರ್ height ಇದ್ದೀನಿ. ಅಲ್ಲಿಗೆ ನಾನು 167 ಅಂತ ಇಟ್ಕೋತೀನಿ ನನ್ನ ಹೈಟ್ನ. ಸೊ ಈ ರೀತಿಯಾಗಿ ನೀವು ಫೀಟಿಂದ ಸೆಂಟಿಮೀಟರ್ಗೆ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. I hope friends ನಿಮಗೆಲ್ಲ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. ಯಾಕಂತ ಅಂದರೆ ತುಂಬ ಜನ ಈ ಕ್ವಶನ್ನ ಕೇಳಿದ್ರಿ ನನಗೆ, ನಾನು ಇಷ್ಟು height ಇದ್ದೀನಿ, ಎಷ್ಟು ವೆಯ್ಟ್ ಇರಬೇಕು ಅಂತ. ಸೊ ಇವಾಗ ನೋಡಿ, ನಾನು 167 ಎಗೇನ್ ನಾನು ಸೇಮ್ ಆ್ಯಪ್ಗೆ ಹೋಗ್ಬಿಟ್ಟು ಐಡಿಯಲ್ ವೆಯ್ಟ್ ಕ್ಯಾಲ್ಕುಲೇಟರ್ ಆ್ಯಪ್ಗೆ ಹೋಗಿ ನಾನು 167 ಕೊಡ್ತಾ ಇದ್ದೀನಿ. ಸೊ ನಾನು ಫೀಮೇಲ್ ಅಂತ ಕೊಡ್ತಾ ಇದ್ದೀನಿ. Height ನಾನು 68 ಇದ್ದೀನಿ. ಸೊ ಅಲ್ಲಿಗೆ ನಾನು ಎಷ್ಟು height ಇರಬೇಕು? 51 kgಯಿಂದ 69.44ವರೆಗೂ ನಾನು ಇರ್ಬೋದು. ನನ್ನ ವೆಯ್ಟು 69ವರೆಗೂ ನಾನು ವೆಯ್ಟ್ ಇರ್ಬೋದು, ಯಾವುದೇ ರೀತಿಯಲ್ಲೂ ತೊಂದರೆ ಇಲ್ಲ, ಅದು ನಾರ್ಮಲ್ ಆಗುತ್ತೆ. ಒಂದು ವೇಳೆ 69 ಎಬೋ ಇದ್ದರೆ ನಾನು ಓವರ್ ವೆಯ್ಟ್ ಆಗ್ತೀನಿ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಈ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. I hope friends ನಿಮಗೆಲ್ಲ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಳ್ತೀನಿ. Thanks for watching my video. ಒಂದು ವೇಳೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Take care, bye. ಅದ್ರ ಜೊತೆಗೆ ನಿಮ್ಮ height ಪ್ರಕಾರ ನೀವು ವೆಯ್ಟ್ ಇದೀರೋ ಇಲ್ಲ ಅನ್ನೋದನ್ನ ಕೂಡ ಇದರಲ್ಲಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. Thanks.